ಜ್ಯೋತಿಷ್ಯ ವಿಜ್ಞಾನದಲ್ಲಿ ನಂಬಿಕೆ ಇಟ್ಟಿರುವ ನಿಮಗೆ ನನ್ನ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಗುರುಬಲವನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾವ ಯಾವ ವರ್ಷಗಳಲ್ಲಿ ನಿಮಗೆ ಗುರುಬಲ ಬರುತ್ತದೆ ಎಂಬುದನ್ನು ನಿಮಗೆ ನೀವೇ ಕಂಡುಕೊಳ್ಳಬಹುದು. ಗುರುಬಲ ಅಂದರೆ ಗುರುವು ನಿಮಗೆ ಶುಭದಾಯಕನಾಗಿರುವುದು, ಗುರುವು ನಿಮಗೆ ಅನುಕೂಲಕರವಾಗಿರುವುದು. ಗುರುಬಲ ಇರುವ ವರ್ಷಗಳಲ್ಲಿ ಅಂದರೆ ಗುರುವು ನಿಮಗೆ ಶುಭದಾಯಕನಾಗಿರುವ ವರ್ಷಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕಡಿಮೆಯಾಗುತ್ತವೆ. ನೀವು ಬಯಸಿರುವ ವಸ್ತು ಸಿಗುತ್ತದೆ. ನಿಮ್ಮ ಕೆಲವೊಂದು ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಹಾಗೆಯೇ ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವ ಸಂಭವ ಉಂಟು. ಮದುವೆ ಆಗದೇ ಇದ್ದವರಿಗೆ, ಮದುವೆಗೆ ಪ್ರಯತ್ನಿಸುತ್ತಿರುವವರಿಗೆ ಮದುವೆ ಆಗುವ ಸಂಭವ ಕೂಡ ಇರುತ್ತದೆ. ವಿಡಿಯೋ ನೋಡ್ತಾ ಇರುವವರು ಯಾರೆಲ್ಲ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ತರಹ ಜ್ಯೋತಿಷ್ಯದ ಕುರಿತಾದ ಉಪಯುಕ್ತ ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ. ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರು ಒಂದು ಜ್ಯೋತಿಷದ ಆ್ಯಪನ್ನು ಓಪನ್ ಮಾಡಿಕೊಳ್ಳಿ. ಅದರಲ್ಲಿ ಎರಡನೇ ಬಾಕ್ಸ್ ಪ್ರಶ್ನ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇದು ಪ್ರಶ್ನಾ ಕುಂಡಲಿ ಅಂದರೆ ಇವತ್ತಿನ, ಅಂದರೆ ಪ್ರೆಸೆಂಟ್ planetary ಪ್ಲೇಸ್ಮೆಂಟ್ಸ್, ಈಗಿನ ಗ್ರಹಗಳ ಪರಿಸ್ಥಿತಿ, ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಯಾವ ಯಾವ ರಾಶಿಗಳಲ್ಲಿ ಸಂಚರಿಸ್ತಿದ್ದಾರೆ ಅನ್ನೋದನ್ನು ಇದು ತೋರಿಸುತ್ತೆ. ಆದ್ದರಿಂದ ನೀವು ಇದರಲ್ಲಿ ಗುರು ಎಲ್ಲಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಬೇಕು. ಇಲ್ಲಿ ನೋಡಿ, ಗುರು ಇರುವುದು ವೃಷಭ ರಾಶಿಯಲ್ಲಿ. ವೃಷಭ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ ಅಂದರೆ ನಿಮ್ಮ ರಾಶಿ ಯಾವುದು ಅಂತ ನೋಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಒಂದು ಜಾತಕ ಹಾಕ್ತೇನೆ. ಇಲ್ಲಿ ಇಲ್ಲಿ ಜಾತಕ ಅಂತಿದೆಯಲ್ಲ, ಅಲ್ಲಿ ಮೊದಲ ಬಾಕ್ಸ್ ಜಾತಕಕ್ಕೆ ಬಂದು ಒಂದು ಜಾತಕ ಹಾಕ್ತೇನೆ. ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತು ಅಂತ ಹಾಕಿದೆ. ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷ, ಊರು ಬೆಂಗಳೂರು ಅಂತ ಇದೆ, ಹಾಗೆ ಇರಲಿ. ಈಗ ಇಲ್ಲಿ ನಿಮ್ಮ ರಾಶಿ ಯಾವುದು ಅನ್ನೋದನ್ನು ನೋಡ್ಕೊಳ್ಬೇಕು. ಇಲ್ಲಿ ನೋಡ್ಬೋದು ನೀವು, ನಿಮ್ಮ ಚಂದ್ರ ಇರೋ ಮನೆ ಇಲ್ಲಿ ಬಂದಿದೆ, ಚಂದ್ರ, ಅದು ಧನಸ್ಸು ರಾಶಿ. ಇದನ್ನು ನೋಡುವುದಕ್ಕೆ ನಾನು ಹೇಗೆ ನೋಡುವುದು ಎನ್ನುವುದಕ್ಕೆ ವಿಡಿಯೋ ಮಾಡಿದ್ದೇನೆ, ಅದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ, ಒಮ್ಮೆ ನೋಡ್ಕೊಳ್ಳಿ. ಈ ಧನಸ್ಸು ರಾಶಿಯವರಿಗೆ ಈ ಗುರು ಇರುವಂತಹ ಮನೆ ವೃಷಭ ಎಷ್ಟನೇ ಮನೆ ಆಗ್ತದೆ ಅನ್ನೋದನ್ನು ನೋಡ್ಕೊಳ್ಬೇಕು. ಇಲ್ಲಿ ನೋಡಿ ಗಮನಿಸ್ಬೋದು, ಈ ಚಂದ್ರ ಇರುವ ಮನೆ ಅಂದರೆ ನಿಮ್ಮ ರಾಶಿಯನ್ನು ಒಂದು ಅಂತ ತಿಳ್ಕೊಳ್ಬೇಕು. ರಾಶಿ ಇರುವ ಮನೆ ಒಂದು, ಅನಂತರ ಕ್ಲಾಕ್ ವೈಸಲ್ಲಿ ಎರಡನೇ ಮನೆ ಎರಡು, ಅನಂತರ ಮೂರು, ನಾಲ್ಕು, ಐದು, ಆರು, ಏಳು, ಹೀಗೆ ಹೀಗೆ ಬರುತ್ತೆ ಹನ್ನೆರಡು ಮನೆಗಳು. ಈಗ ನಿಮ್ಮ ರಾಶಿಯಿಂದ ಅಂದರೆ ನಿಮ್ಮ ಚಂದ್ರ ಇರುವ ಮನೆಯ ಮನೆಯಿಂದ ನಿಮ್ಮ ಚಂದ್ರ ಇರುವ ಮನೆಯಿಂದ ಗುರುವು ಎಷ್ಟನೇ ಮನೆಯಲ್ಲಿ ಇದ್ದಾರೆ ಅನ್ನೋದನ್ನು ನೋಡಬೇಕು. ಇಲ್ಲಿ ನೋಡಿ, ಆರನೇ ಮನೆಯಲ್ಲಿ ಗುರು ಇದ್ದಾರೆ. ಆರನೇ ಮನೆಯಲ್ಲಿ ಗುರು ಇದ್ದಾರೆ. ಈಗ ಆರನೇ ಮನೆಯಲ್ಲಿ ಗುರು ಇರುವುದು ಶುಭವೋ ಅಶುಭವೋ ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ನೋಡಿ, ಗುರುವು ಒಂದು ಮನೆಯನ್ನು ಸಂಚಾರ ಮಾಡಲು ಒಂದು ವರ್ಷ ತಗೊಳ್ಳುತ್ತಾರೆ. ಒಟ್ಟು ಹನ್ನೆರಡು ರಾಶಿಗಳನ್ನು ಸಂಚಾರ ಮಾಡುವುದಕ್ಕೆ ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಗುರುವು ಯಾವ ಮನೆಯಲ್ಲಿ ಇದ್ದಾರೆ ಆ ವರ್ಷ ನಿಮಗೆ ಶುಭವೋ ಅಶುಭವೋ ಅನ್ನೋದನ್ನು ತಿಳ್ಕೊಳ್ಬೋದು. ಗುರುವು ಸಾಮಾನ್ಯವಾಗಿ ಎರಡನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ ಹಾಗೂ ಹನ್ನೊಂದನೇ ಮನೆಯಲ್ಲಿ ಶುಭ ಫಲವನ್ನು ಕೊಡ್ತಾರೆ. ಅಲ್ಲಿ ಇರುವಾಗ ನಿಮಗೆ ಗುರುಬಲ ಇದೆ ಅಂತ ಅರ್ಥ. ಉಳಿದ ಮನೆಗಳಲ್ಲಿ ಅಂದರೆ ರಾಶಿಯಲ್ಲಿ ಅಂದರೆ ಒಂದನೇ ಮನೆಯಲ್ಲಿ, ಮೂರನೇ ಮನೆಯಲ್ಲಿ, ನಾಲ್ಕನೇ ಮನೆಯಲ್ಲಿ, ಆರನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ ಹಾಗೂ ಹನ್ನೆರಡನೇ ಮನೆಯಲ್ಲಿ ಇದ್ದರೆ ಆವಾಗ ಅಶುಭ ಫಲ, ನಿಮಗೆ ಗುರುಬಲ ಇಲ್ಲ ಅಂತ ಅರ್ಥ. ಹೀಗೆ ನಿಮಗೆ ಗುರುಬಲ ಇದೆಯೋ ಇಲ್ವೋ ಅನ್ನೋದನ್ನು ನೀವು ನೋಡ್ಕೊಳ್ಬೋದು. ನಿಮ್ಮ ರಾಶಿಯಿಂದ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ಹಾಗೂ ಹನ್ನೊಂದನೇ ಮನೆಗಳಲ್ಲಿ ಮಾತ್ರ ನಿಮಗೆ ಗುರುವು ಶುಭ ಫಲವನ್ನು ಕೊಡ್ತಾರೆ. ಉಳಿದ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ.